ಇಂದು ಅದ್ದೂರಿಯಾಗಿ ಬಿಡುಗಡೆಗೊಂಡಂತಹ ಚಂದನವನದ ಬಹುನಿರೀಕ್ಷಿತ ಚಲನಚಿತ್ರ ಭೈರತಿ ರಣಗಲ್ ಮಂಗಳೂರಿನ ಪಿವಿಆರ್ನಲ್ಲಿ ಅದ್ದೂರಿಯಾಗಿ ಬಿಡುಗಡೆಗೊಂಡಿದೆ. ಇಂದು ಬೆಳಿಗ್ಗೆ ಎಂಟು ಮೂವತ್ತಕ್ಕೆ ಭೈರತಿ ರಣಗಲ್ ಚಿತ್ರವನ್ನ ಪಿವಿಆರ್ನಲ್ಲಿ ಎಲ್ಲಾ ದೊಡ್ಮನೆ ಅಪ್ಪು ಅಭಿಮಾನಿಗಳು ನೋಡಿ ಸಂಭ್ರಮಿಸಿ ಅದ್ದೂರಿಯಿಂದ ಭೈರತಿ ರಣಗಲ್ ಚಿತ್ರವನ್ನ ಸ್ವಾಗತ ಮಾಡಿಕೊಂಡಿದ್ದಾರೆ. ಸೆಂಚುರಿ ಸ್ಟಾರ್ ಶಿವರಾಜ್ ಕುಮಾರ್ ಅಭಿನಯಿಸಿದಂತಹ ಮಫ್ತಿ ಚಿತ್ರದಲ್ಲಿ ಭಾಗವಹಿಸಿದ ಪಾತ್ರದ ಹೆಸರಿನಲ್ಲಿ ನಿರ್ಮಾಣವಾದಂತಹ ಭೈರತಿ ರಣಗಲ್ ಚಿತ್ರ ಮಂಗಳೂರಿನ ಪಿವಿಆರ್ ಚಿತ್ರಮಂದಿರದಲ್ಲಿ ಬಿಡುಗಡೆಗೊಂಡಿದ್ದು ಪ್ರೇಕ್ಷಕರ ಮೆಚ್ಚುಗೆಗೆ ಪಾತ್ರವಾಗಿದೆ. ಚಲನಚಿತ್ರವನ್ನು ನೋಡಿ ಪ್ರೋತ್ಸಾಹಿಸಬೇಕು ಎಂದು ಪುನೀತ್ ರಾಜ್ಕುಮಾರ್ ಅಭಿಮಾನಿಗಳು ಮನವಿಯನ್ನ ಮಾಡಿದ್ದಾರೆ.
ಇನ್ಮೇಲಿಂದ ರೋಣಾಪುರದಲ್ಲಿರೋದು ಸರ್ವೆ ಕಲ್ಗಳಲ್ಲ, ರಣಗಲ್ ಸಾಮ್ರಾಜ್ಯದ ಮೈಲಿಗಲ್ಗಳು.
ಹೇಳಿ, ಏನಾದ್ರು ಹೇಳಿ. Super energetic Shivanna is come back. ಮತ್ತೆ ಸಕ್ಸಸ್ಫುಲ್ ಆಗಲಿ ಅಂತ ಬೇಡ್ಕೊಂತೀನಿ.
ಸೂಪರ್ ಮೂವಿ ಮಾತ್ರ ವಂಡರ್ಫುಲ್ ಇದೆ, ತುಂಬ ಚೆನ್ನಾಗಿದೆ ಮೂವಿ.
ಸೂಪರ್ ಆಗಿತ್ತು.
ಹೆಂಗಿತ್ತು ಮೂವಿ? ಹೆಂಗಿತ್ತು ಸರ್? ಸರ್, ಮೂವಿ ಹೆಂಗಿತ್ತು? Thank you sir. Sir, movie ಹೆಂಗಿತ್ತು ಸರ್?